ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ, ಮಂಗಳವಾರದ ದಿನಚರಿ ಹೇಗಿರುತ್ತೆ ಅಂತ ಖಂಡಿತ ನೋಡೋಣ ಬನ್ನಿ. ತುಂಬ ದಿನಗಳ ಆದ ಮೇಲೆ ನನ್ನ ದಿನಚರಿನ ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದು ಒಂದು ಗ್ಲಾಸ್ ನೀರನ್ನು ಕುಡ್ದಾದ್ಮೇಲೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಇಲ್ಲ ಅಂತಂದರೆ ದಿನ ಪೂರ್ತಿ ಏನೋ ಕಳ್ಕೊಂಡಿರೋ ಒಂದು ಫೀಲ್ ಆಗ್ತಾ ಇರುತ್ತೆ. ಅದೆಲ್ಲ ಆದಮೇಲೆ ಸ್ವಲ್ಪ ಎಣ್ಣೆ ಡಬ್ಬ ಖಾಲಿಯಾಗಿತ್ತು. ನಾನು ಒಂದು ಸ್ಟೀಲ್ದು ಎಣ್ಣೆ ಕ್ಯಾನನ್ನು ತರಿಸಿದೆ. ಅಂದರೆ ಅದು ತರಿಸಿದ ಮೇಲೆ ಅದು ಏನಾಗ್ತು ಅಂದರೆ ಸುತ್ತ ರಬ್ಬರ್ ಇರುತ್ತಲ್ಲ, ಅದು ಕಟ್ಟಾದಂಗೆ ಆಗಿಬಿಡ್ತಾಯಿತ್ತು. ನಿಜಕ್ಕೂ ಅದು ತುಂಬಾ ಬೇಜಾರಾಯಿತು. ಹಬ್ಬ ಅಂದರೆ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡಿರಬೇಕು ಅಷ್ಟೇ, ಮತ್ತು ಏನು ಯೂಸ್ ಇಲ್ಲ ಅಂತ ಗೊತ್ತಾದಮೇಲೆ ಅದನ್ನು ಬಿಸಾಕ್ದೆ. ಎರಡು ಕ್ಯಾನನ್ನು ತರಿಸಿದ್ದು, ಎಣ್ಣೆ ಕ್ಯಾನನ್ನು. ಏನು ಮಾಡೋಕ್ಕಾಗಲ್ಲ, ಹಳೆ ಗಂಡನ ಪಾದವೇ ಗತಿ ಅಂತ ಮತ್ತೆ ಅದೇ ಹಳೇ ರೂಟ್ಗೆ ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈಗ ಎಣ್ಣೆ ಕ್ಯಾನೆಲ್ಲನೂ ನೀಟಾಗಿ ವಾಶ್ ಮಾಡಿಡ್ತಾ ಇದ್ದೀನಿ. ಕರ್ದಿದ್ದ ಎಣ್ಣೆನೂ ಹಾಕೋದಕ್ಕೆ ಅಂತ ಸ್ವಲ್ಪ ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೀನಿ. ಅದನ್ನು ಸಹ ಎಲ್ಲ ನೀಟಾಗಿ ತೊಳೆದು ಸೋರಾಕ್ಬಿಡ್ತೀನಿ. ಎರಡು ಎಣ್ಣೆ ಕ್ಯಾನ್ಗಳಿದೆ, ಒಂದು ಎಣ್ಣೆ ಹಾಕಲಿಕ್ಕಾದರೆ ಇನ್ನೊಂದು ತೊಳೆದು ಹಾಗೆ ಡ್ರೈ ಆಗಲಿಕ್ಕೆ ಬಿಡ್ತೀನಿ. ಈ ಥರ ಇಟ್ಕೊಂಡಿರ್ತೀನಿ. ಇನ್ನು ಮಂಗಳವಾರ ಅಂತಂದರೆ ಯಾವ ವಾರ ಆದ್ರೇನು, ಯಾವ ದಿನ ಆದ್ರೇನು, ಬ್ಯುಸಿ ಲೈಫ್ ಹೆಣ್ಮಕ್ಳು ಎಲ್ಲರಿಗೂ ಇದ್ದೇ ಇರುತ್ತಲ್ವ. ಒಂದಲ್ಲ ಒಂದು ಕೆಲಸಗಳಲ್ಲಿ ನಾವು ಮುಳುಗೇ ಮುಳುಗಿರ್ತೀವಿ. ನಾವಾಗಿದ್ದು ನಾವು ನಾವು ಫ್ರೀಯಾಗಿದ್ದೀವಿ ಅಂದ್ಕೊಂಡಾಗ್ಲೇ ನಮಗೆ ಬಿಡು ಬಿಡು ಸಿಗೋದು. ಇಲ್ಲ ಅಂತಂದರೆ ದಿನ ಪೂರ್ತಿ ಮಲಗೋವರೆಗೂ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆನೂ ಟೈಮ್ ಸಾಕಾಗೋದಿಲ್ಲ, ಅಷ್ಟು ಬ್ಯುಸಿ ಇರ್ತೀವಿ ಹೆಣ್ಮಕ್ಳು. ಹಾಗೆಯೇ ಈಗ ನೋಡ್ತಾ ಇರ್ಬೋದು, ದೋಸೆ ನೆನೆ ಹಾಕ್ತಾಯಿದ್ದೀನಿ. ಅಳತೆ ಹೇಳಿ ಅಂತ ಹೇಳಿದ್ರಿ, ನಾನು ಹೇಳ್ತಾ ಇದ್ದೀನಿ ನೋಡಿ. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಎರಡು ಲೋಟ ಅಕ್ಕಿಗೆ ಎರಡು ಹಿಡಿ ಉದ್ದಿನ ಕಾಳನ್ನು, ಉಂಡೆ ಉದ್ದಿನ ಕಾಳು, ಸಿಪ್ಪೆ ತೆಗೀದೇ ಇದ್ದರೂ ಪರವಾಗಿಲ್ಲ, ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಸಿಪ್ಪೆ ಇಲ್ಲದೇ ಇದ್ದರೂ ಪರವಾಗಿಲ್ಲ ಹಾಕಿ. ಸಿಪ್ಪೆ ಇರೋ ಅಂಥ ಉದ್ದಿನ ಕಾಳು ಹಾಕಿದ್ರೆ ಇನ್ನೂ ಒಳ್ಳೆಯದು. ಹಾಗೆ ನೋಡ್ತಾ ಇರ್ಬೋದು, ಸ್ವಲ್ಪನೇ ನಾನು ಇದಾಕ್ತಾಯಿದ್ದೀನಿ, ಮೆಂತ್ಯ ಹಾಕ್ತಾಯಿದ್ದೀನಿ. ಎರಡು ಟೀ ಸ್ಪೂನಷ್ಟು, ಒಂದು ಗ್ಲಾಸಿಗೆ ಒಂದು ಟೀ ಸ್ಪೂನಷ್ಟು ನಾನು ಮೆಂತ್ಯ ಹಾಕೋದು. ಹಾಗೆ ಎರಡು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಸಾಬುದಾನ ಹಾಕ್ತಾಯಿದ್ದೀನಿ. ಸಾಬುದಾನ ಹಾಕಲ್ಲ ಆದಮೇಲೆ ಅವಲಕ್ಕಿಯನ್ನು ಹಾಕ್ತೀನಿ ಒಂದು ಹಿಡಿಯಷ್ಟು. ಇಷ್ಟನ್ನೇ ಹಾಕೋದು, ಇದಕ್ಕಿಂತ ಬೇರೆ ಇನ್ನೇನು ಹಾಕೋದಿಲ್ಲ. ಕಡಲೆಬೇಳೆನೂ ಹಾಕೋ ಹಾಕ್ಬೋದು, ಹೆಸರು ಕಾಳನ್ನು ಹಾಕ್ಬೋದು. ನಾನು ಒಂದೊಂದು ಸಲಿಗೆ ಒಂದೊಂದು ಥರ ಹಾಕ್ತಾಯಿರ್ತೀನಿ. ಒಂದು ಸಲ ಅನ್ನ ಹಾಕಿದ್ರೆ ಸಾಬುದಾನ ಹಾಕೋದಿಲ್ಲ, ಅವಲಕ್ಕಿ ಹಾಕೋದಿಲ್ಲ. ಅನ್ನ ಹಾಕಲಿಲ್ಲ, ರಾತ್ರಿ ಉಳಿದಿರೋ ಅನ್ನ ಏನಾದರೂ ಇದ್ದರೆ ಅದನ್ನು ಒಂದು ಇಡೀ ಹಾಕ್ತೀನಿ. ದೋಸೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ತುಂಬ ಇಷ್ಟ ರಾತ್ರಿ ಉಳಿದಿರೋ ಅನ್ನ ಹಾಕಿ ದೋಸೆ ಮಾಡ್ಕೊಂಡು ತಿನ್ನೋದಕ್ಕೆ. ಆದರೆ ಒಂದು ಕೆಲವೊಂದು ಸಲ ರೈಸ್ ಉಳಿಯೋದಿಲ್ಲ ಅಲ್ವಾ, ಹಾಗಾಗಿ ಹಂಗೇ ನಾನು ಒಂದೊಂದು ಸಲ ದೋಸೆ ಮಾಡಿಬಿಡ್ತೀನಿ. ಬಸಳೆ ಸೊಪ್ಪು ಬಂದಿತ್ತು, ಬಸಳೆ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಕರಿಬೇವು ಖಾಲಿಯಾಗಿತ್ತು, ಅದನ್ನು ತೊಗೊಂಡೆ. ಈಗ ಕರಿಬೇವನ್ನ ನೀಟಾಗಿ ಸ್ವಲ್ಪ ಉಪ್ಪು ನೀರೆಲ್ಲ ಹಾಕ್ಬಿಟ್ಟು ತೊಳೆದಿಡಬೇಕು.
ಹಾಗೆಯೇ ಬರೀ ನೀರಲ್ಲಿ ಹಾಕಿ ಇಟ್ಟರೆ ಸರಿ ಹೋಗಲ್ಲ, ಯಾಕೋ ಮಣ್ಣು ಮಣ್ಣು ರೀತಿ ಇತ್ತು. ಮತ್ತೆ ಅದನ್ನೆಲ್ಲ ತೊಳೆದ್ರೆ ಸರಿ ಹೋಗಲ್ಲ. ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೆ ನೀಟಾಗಿರುತ್ತೆ. ಜೊತೆಗೆ ಸಣ್ಣ ಸಣ್ಣ ಕ ಧೂಳು, ಮಣ್ಣು ಅಥವಾ ಏನಾದರೂ ಹುಳಿ ಹುಳು ಉಪ್ಪಟೆ ಇದ್ರೂ ಸಹ ಬಿದ್ದೋಗುತ್ತೆ ಅನ್ನೋ ಒಂದು ರೀಸನ್ಗೆ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಸೋರು ಹಾಕ್ಬಿಡ್ತೀನಿ. ಹಾಗೆಯೇ ಬಿಡಿಸಿ ಬಾಕ್ಸ್ ಒಳಗಡೆ ಹಾಕಿ ಇಟ್ಟರೆ ಎಲ್ಲ ಫುಲ್ಲು ಕೊಳ್ತೋದಂಗೆ ಆಗ್ಬಿಡುತ್ತೆ ಒಂದು ವಾರಕ್ಕೇ. ಹಾಗಾಗಿ ಈಗ ಸ ನೀಟಾಗಿ ಸೋರು ಹಾಕ್ಬಿಟ್ರೆ ಒಂದು ಒಂದು ನೈಟ್ ಪೂರ್ತಿ ಸೋರಿರುತ್ತೆ, ಜೊತೆಗೆ ಡ್ರೈ ಆದಂಗೆ ಇರುತ್ತಲ್ವ. ಸ್ವಲ್ಪ ಬಾಡೋದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಅದು ಕೊಳ್ತೋಗ್ಬಾರ್ದು ಅಷ್ಟೇ. ಆಯಿತಾ? ಈ ಥರ ನೇತಾಕ್ಬಿಡ್ತೀನಿ ನೀಟಾಗಿ. ನೋಡ್ತಾ ಇದ್ದೀರಾ, ಒಳ್ಳೆ ಕೋಳಿ ನೇತಾಕ್ತಾರಲ್ಲ ಆ ಥರ ನೇತಾಕಿದ್ದೀನಿ. ಆ ಥರ ಹಾಕ್ಬಿಡ್ತೀನಿ. ಅದೆಲ್ಲ ನೀಟಾಗಿ ನೀರು ಸೋರಿರುತ್ತೆ. ಬೆಳಿಗ್ಗೆ ಎದ್ದು ಅಥವಾ ಸಂಜೆ ಬಂದುಬಿಟ್ಟು ನಾನು ನೀಟಾಗಿ ಇದನ್ನು ಬಾಕ್ಸಿಗೆ ತುಂಬ್ಕೊಳ್ತೀನಿ. ಹಾಗೆಯೇ ಇವಾಗ ಸಾಂಬಾರು ಮಾಡಿಬಿಡೋಣ, ಬಸಳೆ ಸೊಪ್ಪು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ಬಸಳೆ ಸೊಪ್ಪಿಗೆ ಯಾವತ್ತೂ ಸ್ವಲ್ಪ ತೊಗರಿಬೇಳೆ, ಆಮೇಲೆ ಮಸೂರು ಮೈಸೂರು ದಾಲು ಮತ್ತು ಹೆಸರು ಬೇಳೆ ಇಷ್ಟನ್ನು ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡಬೇಕು. ಕಡಿಮೆ ಹಾಕಿದ್ರೆ ನೀರು ನೀರು ಥರ ಆಗುತ್ತೆ. ಇದು ಗಾ ಸಾಂಬಾರು ಗಟ್ಟಿ ಇದ್ದಷ್ಟು ಚೆಂದ, ತುಂಬ ಟೇಸ್ಟ್ ಕೊಡುತ್ತೆ. ಅದರಲ್ಲೂ ಸುಮಾರು ಥರ ಬಸಳೆ ಇದೆ, ಮೈಸೂರು ಬಸಳೆ ಇದೆ, ಇದು ಮಂಗಳೂರು ಬ ಬಸಳೆ ತುಂಬ ಟೇಸ್ಟ್ ಮಾತ್ರ ತುಂಬ ತುಂಬಾ ಚೆನ್ನಾಗಿತ್ತು. ನೋ ಗೊತ್ತಿರೋರಿಗೆ ಗೊತ್ತಿರುತ್ತೆ ಇದು ಮಂಗಳೂರ್ದು, ಇದು ಬೇರೆ ಕಡೆದು ಅಂತ. ನೋಡಿ ಮಾಡಿ ತಗೊಳ್ಳಿ. ಹಾಗೆಯೇ ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಹುಳಗಳು ಶುರುವಾಗೋ ಟೈಮು, ಎಲ್ಲ ಎಲೆಗಳೆಲ್ಲ ನರಿಗೆ ಬರ್ತಾ ಇದೆ. ಆ ನರಿಗೆ ಬಂದಿರೋ ಜಾಗದಲ್ಲಿ ಇನ್ನೊಂದು ಹಬ್ಬ ಅಂದರೆ ಇನ್ನೊಂದು ಮಳೆಗಾಲ ಟೈಮಲ್ಲಿ ನೋಡಿ ಎಲ್ಲ ಸೊಪ್ಪಲ್ಲೂ ಮೊಟ್ಟೆ ಇಟ್ಟಿರುತ್ತೆ. ನರಿಗೆ ನರಿಗೆ ಥರ ಆಗುತ್ತೆ ಫಸ್ಟು ಎಲೆಗಳು, ಆಮೇಲೆ ಮೊಟ್ಟೆ ಇಡೋದಕ್ಕೆ ಶುರು ಆಗುತ್ತೆ. ಇವತ್ತು ಬರೀ ಎಲೆಗಳನ್ನು ಹಾಕಿ ನಾನು ಸಾರನ್ನು ಮಾಡ್ತಾಯಿದ್ದೀನಿ. ಸಾಂಬಾರು, ಸಾರಲ್ಲ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಉಳಿದಿರೋ ದಿಂಡನ್ನು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ತೀನಿ. ಬೇರೆ ತರಕಾರಿಗಳ ಜೊತೆಯಲ್ಲಿ ಅಥವಾ ಬೇಳೆ ಸಾಂಬಾರು ಮಾಡಬೇಕಾದ್ರೆ ಇದನ್ನು ಹಾಕ್ತೀನಿ. ಇದನ್ನು ಬಿಸಾಕೋದಿಲ್ಲ, ಬಿಸಾಕ್ಲೂಬಾರ್ದು. ಯಾವುದೇ ಕಡ್ಡಿ ದಿಂಡಾದ್ರೂ ಅಷ್ಟೇ, ಸೊಪ್ಪಿನ ದಿಂಡು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊಪ್ಪಿಗಿಂತನೂ ಅದರ ದಿಂಡು ತುಂಬಾ ಒಳ್ಳೆಯದು. ನಾರು ಅಂತ ಅನ್ಬೋದು, ಅದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳೋಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಜಾಯಿಂಟ್ ಜಾಯಿಂಟ್ ಎಲ್ಲ ಪೇಯ್ನ್ ಪೇಯ್ನ್ ಬರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ ಈ ಥರ ನಾರು ಬೇರು ತಿನ್ಕೊಂಡು ಜೀವನ ಮಾಡಿದ್ರೆ. ಈಗ ಅದಕ್ಕೂ ಸಹ ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ನೆನೆಯೋಕೆ ಇಟ್ಬಿಟ್ಟು ಅದಾದಮೇಲೆ ಅದನ್ನು ನೀಟಾಗಿ ಸೋರೋಕೆ ಇಟ್ಬಿಡ್ತೀನಿ. ಸ್ವಲ್ಪ ಲೋಳೆ ಲೋಳೆ ಥರ ಬರುತ್ತೆ ಬಸಳೆ ಸೊಪ್ಪು ಅಂತಂದ್ರೇ ಹಾಗೆಯೇ ತುಂಬಾ ಒಳ್ಳೆಯದು, ತುಂಬಾ ದೇಹಕ್ಕೆ ತಂಪು ಅಂತಲೇ ಹೇಳ್ಬೋದು. ಬೇಗ ಬೇಗ ಎಲ್ಲ ಕೆಲಸನೂ ಮಾಡಿಕೊಂಡು ನಾನು ಡ್ಯೂಟಿಗೆ ಹೊರಡಬೇಕು. ಅಕ್ಕ ನೀವೆಷ್ಟು ಗಂಟೆಗೆ ಹೇಳ್ತೀರಾ, ಟೈಮ್ ಸಮೇತ ತೋರಿಸಿ ಅಂತ ಹೇಳಿದ್ರಿ. ಸ್ವಲ್ಪ ಕಷ್ಟ ಆಗುತ್ತೆ ಟೈಮೆಲ್ಲ ತೋರಿಸ್ಕೊಂಡು ಮಾಡೋದು ಅಂತಂದರೆ. ಇರಲಿ, ಖಂಡಿತ ತೋರಿಸ್ತೀನಿ. ಯಾಕೆಂದರೆ ನಾವು ಮಾಡ್ತಾಯಿರೋ ಕೆಲಸ ಸತ್ಯ ಇದ್ದರೆ ಇದನ್ನು ಮತ್ತೆ ಆಮೇಲೆ ಈಮೇಲೆ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಖಂಡಿತ ಟಿ ವಿಯನ್ನು ಆನ್ ಮಾಡಿ ಟೈಮ್ ತೋರಿಸ್ತೀನಿ. ಮೊಬೈಲಲ್ಲೂ ತೋರಿಸೋದು ಬೇಡ, ಯಾಕೆ ಗೊತ್ತಾ, ಎಷ್ಟು ಬೇಕಾದ್ರೂ ಟೈಮನ್ನು ಇಟ್ಕೋಬೋದು.
ಬೇಡ, ನಾನು ಮೊ ಟಿ ವಿನಲ್ಲಿ ಆನ್ ಮಾಡಿ ಎಷ್ಟು ಗಂಟೆಗೆ ಎದ್ದೆ, ನನ್ನ ಕೆಲಸಗಳು ಏನೇನು, ಎಷ್ಟೆಷ್ಟು ಗಂಟೆ ಟೈಮ್ ತೊಗೊಳ್ತು, ಇದನ್ನು ಎಲ್ಲನೂ ಸಹ ಖಂಡಿತವಾಗ್ಲೂ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ವಾರ ಈ ಥರ ನಾನು ಟೈಮ್ ತೊಗೋಬೋದು. ಏನಕ್ಕ ಪ್ರತಿಯೊಂದು ವಿಚಾರಕ್ಕೂ ಟೈಮು ಟೈಮು ಅಂತ ಹೇಳ್ತೀರಲ್ಲ ಅಂತ ಅನ್ಬೋದು. ಮನೆ ಹೆಣ್ಮಕ್ಳು ಹೆಣ್ಮಕ್ಳಾಗಿ ಮನೇಲಿದ್ದರೆ ನನಗೆ ಯಾವ ಕೆಲಸನೂ ಇರೋದಿಲ್ಲ, ಜವಾಬ್ದಾರಿ ಇಲ್ಲ ಅಂತ ಅನ್ಕೋಬೋದು. ಒಂದು ಕಡೆ ಮನೆ, ಒಂದು ಕಡೆ ಮಕ್ಕಳು, ಒಂದು ಕಡೆ ಕೆಲಸ, ಇನ್ನೊಂದು ಕಡೆ ಪ್ರಾಪರ್ಟಿ ಜವಾಬ್ದಾರಿಗಳು, ಮನೆ ರೆಡಿ ಮಾಡ್ತಕ್ಕಂತಹ ಜವಾಬ್ದಾರಿಗಳು ಎಲ್ಲ ನನ್ನ ತಲೆ ಮೇಲೆ ಬಿದ್ದಿರಬೇಕಾದ್ರೆ ನಾನು ಎಷ್ಟು ಅಂತ ಪ್ರತಿಯೊಂದು ಜವಾಬ್ದಾರಿಗಳನ್ನ ವಹಿಸ್ಕೊಳ್ಳಿ ಹೇಳಿ. ನಾನು ಸಹ ಪ್ರಾಪರ್ಟಿ ವಿಚಾರವಾಗಿ ತುಂಬ ಓಡಾಡ್ತಾ ಇದ್ದೀನಿ. ನಾಡ ಕಚೇರಿಗಾಗಿರ್ಬೋದು, ತಾಲೂಕು ಪಂಚ ಪಂಚಾಯಿತಿ ಅಂದರೆ ತಾಲೂಕು ಕಚೇರಿಗಾಗಿರ್ಬೋದು, ನಂಜನಗೂಡು ಟು ನಮ್ಮ ಊರಿಗೆ ಓಡಾಡ್ತಾ ಇದ್ದೀನಿ. ಒಂದು ಹೆಣ್ಮಗಳು ಎಷ್ಟು ಕೆಲಸ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಸಹ ಕೆಲಸ ಮಾಡ್ತಾಯಿದ್ದೀನಿ. ದೇವರ ಆಶೀರ್ವಾದ ಯಾಕೋ ಗೊತ್ತಿಲ್ಲ, ಪ್ರತಿಯೊಂದು ಕೆಲಸನೂ ಎಳ್ಕೊಳ್ತಾ ಹೋಗ್ತಾ ಇದೆ. ಒಂದು ದಿನದಲ್ಲಿ ಆಗಬೇಕಾಗಿರೋ ಕೆಲಸ ಒಂದು ತಿಂಗಳು, ಎರಡು ತಿಂಗಳು, ಒಂದು ವರ್ಷ, ಎರಡು ವರ್ಷ ಈ ಥರ ತುಂಬ ಎಳೀತಾ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಆ ನನ್ನ ಊರ ದೇ ಕಾಯೋ ದೇವತೆನೇ ಇದಕ್ಕೆ ಪರಿಹಾರನ ಸೂಚಿಸಬೇಕು. ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಳ್ತಾರೆ ಅಂತಾರಲ್ಲ, ಹಾಗೆ ಜಸ್ಟ್ ಒಂದು ಐದು ನಿಮಿಷ ಕೆಲಸಕ್ಕೆ ವರ್ಷಾನುಗಟ್ಟಲೆ ಅಲಾಸ್ತಾ ಇದ್ದಾರೆ. ನಿಮ್ಮ ಹತ್ರ ಆ ರಶೀದಿ ಇಲ್ವಾ, ಈ ರಶೀದಿ ಇಲ್ವಾ, ಆ ಪ್ರಾಪರ್ಟಿದು ಯಾವುದೇ ಒಂದು ದಾಖಲಾತಿಗಳಿಲ್ವಾ, ಈ ಥರ ಎಲ್ಲ ಕೇಳ್ತಾರೆ. ಪ್ರತಿಯೊಂದು ದಾಖಲಾತಿಗಳು ನಮ್ಮ ಹತ್ರ ಇದ್ದಿದ್ದರೆ ನಾವು ಯಾಕೆ ಹೋಗ್ತಿದ್ವಿ? ಪ್ರತಿಯೊಂದು ಡೀಟೇಲ್ಸಲ್ಲಿ ಎಂಟ್ರಿ ಆಗಿರುತ್ತೆ. ಅವರೇನು ಹುಡ್ಕೋದು ಬೇಡ, ನಾನೇ ಹುಡುಕೊಡ್ತೀನಿ ಅಂತಂದ್ರೂ ಅವರು ಒಪ್ಪಲಿಕ್ಕೆ ರೆಡಿ ಇಲ್ಲ. ಈ ಥರ ಸ್ಥಿತಿ ಆಗಿಬಿಟ್ಟಿದೆ. ಯಾರಾದರೂ ಮೇಲಧಿಕಾರಿಗಳ ಕೈಯಲ್ಲಿ ಫೋನ್ ಮಾಡಿಸಿದ್ರೆ ಆಯಿತು ಸರ್ ಕಳಿಸಿ ಅಂತ ಹೇಳ್ತಾರೆ. ಹೋದ್ಮೇಲೆ ಅವ್ರದ್ದು ಅದೇ ಖ್ಯಾತೆ ತೆಗೆಯೋದಕ್ಕೆ ಶುರು ಮಾಡ್ತಾರೆ. ತುಂಬಾ ಬೇಜಾರಾಗುತ್ತೆ ನಿಜಕ್ಕೂ. ಈ ಸಣ್ಣ ಪುಟ್ಟ ಕಚೇರಿಗಳಲ್ಲಿ ಎಷ್ಟು ಹೊಟ್ಟೆ ಉರಿಸ್ಕೊಳ್ತಾರೆ. ಈ ಸೈಟ್ ವಿಚಾರ ಆಗಿರ್ಬೋದು, ಖಾಲಿ ಜಾಗ ಮನೆ ವಿಚಾರಗಳಾಗಿರ್ಬೋದು, ಜಮೀನು ವಿಚಾರಗಳಾಗಿರ್ಬೋದು, ರೈ ತುಂಬಾ ಗೋಳ ಹಾಕೊಳ್ತಾರೆ. ಇನ್ನೇನಾದರೂ ಸಿಟಿನಲ್ಲಿ ಸಣ್ಣ ಪುಟ್ಟ ಹಳ್ಳಿಲಿರೋದಕ್ಕಿಂತ ಸರಿ ಹೋಯ್ತು, ಸಿಟಿಲಿ ಇದ್ದಿದ್ರೆ ಏನು ಕತೆ ಆಗಬೇಡ ಅಲ್ವಾ, ಅಷ್ಟು ಬೇಜಾರಾಗುತ್ತೆ. ಇವಾಗ ನೀಟಾಗಿ ಎಲ್ಲ ಮನೆ ಹಿಂದ್ಗಡೆ ಕೊಟ್ಟಿಗೆ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಡ್ಬಿಟ್ಟೆ. ಆಲ್ರೆಡಿ ಸೊಪ್ಪೆಲ್ಲ ಬಿಡಿಸಿ ಇಟ್ಟಿದ್ದೀನಿ. ಮನೆ ಕಸ ಗುಡಿಸಿ ಎಲ್ಲ ಒರೆಸ್ಕೊಂಡಾಯಿತು. ಯುಟಿಲಿಟಿಯಲ್ಲಿರೋದ್ರಲ್ಲಿ ತುಂಬಾ ಧೂಳು ಇರುತ್ತೆ, ಅಂದರೆ ಧೂಳು ಥರ ಅಲ್ಲ, ಒಂದು ರೀತಿ ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಸ್ವಲ್ಪ ಚಿತ್ರಾನ್ನ ಮಾಡ್ಕೋಬೇಕು ಅನ್ನಿಸ್ತು. ತುಂಬ ದಿನ ಆಗಿದೆ ಚಿತ್ರಾನ್ನ ಮಾಡಿ, ತಿಂದೇ ಇರಲಿಲ್ಲ ನಿಂಬೆಹಣ್ಣಿನ ಚಿತ್ರಾನ್ನನ. ಹಾಗಾಗಿ ಚಿ ನಿಂಬೆಹಣ್ಣಿನ ಚಿತ್ರಾನ್ನ, ಖಾರ ಖಾರ ಮೆಣಸಿನ್ಕಾಯಿ ಬೇರೆ ಸಿಗ್ತಾ, ನನಗೆ ತುಂಬ ಇಷ್ಟ ಖಾರ ಮೆಣಸಿನ್ಕಾಯಿ ಅಂದರೆ. ಮೆಣಸಿನ್ಕಾಯಿನ ತಿಂದು ನೋಡಿಬಿಟ್ಟು ತಗೊಳ್ತೀನಿ. ಬೈತಾರೆ ನಮ್ಮ ಮನೆಯವರು, ಮೆಣಸಿನ್ಕಾಯಿನೂ ತಿಂದು ನೋಡ್ತೀಯಲ್ಲ ಅಂತ. ಹೌದು, ಮೆಣಸಿನ್ಕಾಯಿನಲ್ಲೂ ತುಂಬ ವಿಧವಾಗಿರುತ್ತೆ. ಕೆಲವೊಂದು ಬರೀ ಖಾರ ಇರುತ್ತೆ, ಒಂದು ಕೆಲವುಗಳು ಬರೀ ರುಚಿ ಇರುತ್ತೆ, ಇನ್ನೂ ಕೆಲವು ಕೆಲವು ಮೆಣಸಿನ್ಕಾಯಿ ರುಚಿ ಜೊತೆಗೆ ಖಾರನೂ ಸಹ ಇರುತ್ತೆ. ಹಾಗೆಯೇ ಈ ಹಸಿಮೆಣಸಿನ್ಕಾಯಿ ಬಂದುಬಿಟ್ಟು ರುಚಿನೂ ಇತ್ತು, ಖಾರನೂ ಇತ್ತು. ಅಕ್ಕ ಏನಕ್ಕ ಹಸಿಮೆಣಸಿನ್ಕಾಯಿಲೂ ರುಚಿನಾ ಅಂತ. ಹೌದು, ಸಾಂಬಾರು ತುಂಬ ಟೇಸ್ಟ್ ಆಗಾಗಬೇಕು ಅಂದರೆ ಒಂದೇ ಥರ ಮೆಣಸಿನ್ಕಾಯಿನ ಹಾಕಿ ಖಾರದ ಪುಡಿ ಮಾಡಿಸಿಟ್ಕೊಂಡ್ರೆ ಖಂಡಿತ ಟೇಸ್ಟ್ ಬರೋದಿಲ್ಲ. ಎಲ್ಲ ಥರ ಮೆಣಸಿನಕಾಯಿಗಳು ಏನೇನು ನಿಮಗೆ ಮಾರ್ಕೆಟ್ನಲ್ಲಿ ಒಣಮೆಣಸಿನ್ಕಾಯಿ ಸಿಗುತ್ತೋ ಎಲ್ಲನೂ ಒಂದೊಂದು ಕಾಲು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ತೊಗೊಂಡು ಬಂದು ಎಲ್ಲನೂ ಚೆನ್ನಾಗಿ ಒಣಗಿಸಿ ಅದನ್ನು ಪುಡಿ ಮಾಡಿಟ್ಕೊಂಡು ಸಾಂಬಾರಿಗೆ ಹಾಕಿ ನೋಡಿ, ಅಷ್ಟು ರುಚಿಯಾಗಿರುತ್ತೆ, ಗೊತ್ತಾಯ್ತಾ? ನಾನು ಹಾಗೆ ಮಾಡೋದು. ಇವಾಗ ಮಾಮೂಲಿ ನೀವೆಲ್ಲ ಹೇಗೆ ಚಿತ್ರಾನ್ನ ಮಾಡ್ತೀರೋ ಅದೇ ಥರನೇ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ಪೆಷಲ್ ಏನೂ ಇಲ್ಲ. ಆದರೆ ಈರುಳ್ಳಿ ಹಾಕೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅರ್ಧ ಈರುಳ್ಳಿ ಹಾಗೆ ಹೊರಗಡೆ ಇತ್ತಲ್ವ, ಇನ್ನು ಸೊಳ್ಳೆ ನೊಣ ಅಕಸ್ಮಾತು ಹಲ್ಲಿಗಳು ಏನಾದರೂ ಓಡಾಡಿದ್ರೆ ಏನು ಮಾಡಬೇಕು, ಹಾಳಾಗುತ್ತೆ ಅಂದ್ಬಿಟ್ಟು ಈ ಅರ್ಧ ಈರುಳ್ಳಿ ತಾನೇ ಕಟ್ ಮಾಡಿ ಹಾಕ್ತೀನಿ ಅಂದ್ಬಿಟ್ಟು ಹಾಕಿದೆ. ಬಟ್ ಆದರೂ ನನಗೆ ಇಷ್ಟ ಆಗೋಲ್ಲ ಚಿತ್ರಾನ್ನಕ್ಕೆ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಊಟ ಮಾಡೋದು. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಜಾಸ್ತಿ ಇರಬೇಕು. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೂ ಪರವಾಗಿಲ್ಲ, ತೆಂಗಿನಕಾಯಿ ತುರಿ ಇಲ್ಲ ಅಂದರೂ ಪರವಾಗಿಲ್ಲ, ಕರ್ಬೇವು ಸೊಪ್ಪಂತೂ ಇರಲೇಬೇಕು. ಹಸಿ ಹಸಿಯಾಗಿರೋದು ಕರ್ಬೇವು ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡಿ ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ಇನ್ನು ತಿಂಡಿ ತಿಂದಾದಮೇಲೆ ಸ್ವಲ್ಪ ಯಾಕೋ ಜೀರಿಗೆ ಟೀ ಮಾಡ್ಕೊಂಡು ಕುಡಿಯೋಣ ಅನಿಸ್ತು. ಒಂದೇ ಗ್ಲಾಸು ಯಾವಾಗ ಮಾಡಿದ್ರೂ ಬರೀ ಒಂದೊಂದೇ ಗ್ಲಾಸ್ ಇಡ್ತೀರಲ್ಲ ಅಂದರೆ, ನಮ್ಮ ಮನೆಯಲ್ಲಿ ಕಾಫಿ ಪ್ರಿಯೆ ನಾನು. <laughs> ಎರಡೇ ಟೈಮ್ ಕಾಫಿ ಕುಡಿಯೋದು, ಆದರೂ ತುಂಬ ಇಷ್ಟಪಟ್ಟು ಕುಡಿತೀನಿ ನಾನು. ಈಗ ಮಳೆಗಾಲ ಶುರುವಾಯಿತು ಅಲ್ವಾ, ಎಲ್ಲರೂ ಇನ್ಮೇಲೆ ಕಾಫಿ ಕುಡಿದಿದ್ದವರು ಕುಡಿಬೇಕಾಗತ್ತೆ. ಇವಾಗ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಈಗೆಲ್ಲ ಚಿತ್ರಾನ್ನ ಎಲ್ಲ ಆಯಿತು, ಜೀರಿಗೆ ಟೀನ ಮಾಡಿಕೊಂಡು ಕುಡಿದು ಆಯಿತು. ಜೊತೆಗೆ ಇವಾಗ ಕಾಳು ನೆನೆ ಹಾಕಿದೆ ಅಲ್ವ ನೆನ್ನೆ, ಇವಾಗ ನೀಟಾಗಿ ಸೋರು ಹಾಕ್ಬಿಡ್ತೀನಿ. ಜೊತೆಗೆ ಸ್ವಲ್ಪ ಪಲ್ಯಕ್ಕೆ ಇಟ್ಕೊಳ್ತೀನಿ. ಈ ಕಾಳು ನೆಂದಿದೆಯಲ್ಲ ಅದನ್ನು ಪಲ್ಯ ಮಾಡೋಣ ಸ್ವಲ್ಪ, ಇನ್ನು ಅರ್ಧನ ಹಾಗೆ ಮೊಳಕೆ ಬರ್ಸೋಣ ಅಂತ. ಜೀರಿಗೆ ಟೀ ಮಾಡ್ಕೊ ಕುಡಿಯೋದ್ರಿಂದ ಎದೆ ಉರಿ ಬರೋದಿಲ್ಲ. ಟೀ ಕುಡ್ದವ್ರಿಗೆ ಕೆಲವೊಂದ್ಸಲ ಎದೆ ಉರಿ, ಗ್ಯಾಸ್ಟ್ರಿಕ್ ಆಗೋದು, ಹುಳಿ ತೇಗು ಅಂತ ಒಂದು ರೀತಿ ಎದೆ ಎದೆ ಎಲ್ಲ ತೇಕ್ ಬಂದರೆ ಉರಿ ಉರಿ ಶುರು ಆಗೋದು ಅದೆಲ್ಲ ಆಗುತ್ತಲ್ಲ, ಅದು ಯಾವುದು ಆಗೋದಿಲ್ಲ. ಹೊಟ್ಟೆ ಉಬ್ಬಿಸ್ಕೊಳ್ಳೋದು ಅವೆಲ್ಲ ಆಗೋದಿಲ್ಲ. ಕಾರಣ ಏನಂದರೆ ಜೀರಿಗೆ ಹಾಕಿರ್ತೀವಲ್ಲ ಅದಕ್ಕೆ. ಇವಾಗ ಕಾಳೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಸ್ವಲ್ಪ ಮೊಳಕೆ ಬರ್ಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಈಗ ಹೇಗಿದ್ರು ಬಸಳೆ ಸೊಪ್ಪನ್ನು ಸಾಂಬಾರು ಮಾಡ್ತೀನಲ್ಲ, ನಂಚ್ಕೊಳ್ಳೋದಕ್ಕೆ ಏನೂ ಇರೋದಿಲ್ಲ. ಈ ಕಾಳನ್ನು ಒಗ್ಗರಣೆ ಕೊಟ್ಕೊಂಡ್ರೆ ಸಾಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬಸಳೆ ಸೊಪ್ಪು ಸಾಂಬಾರು ಮಾಡೋದಕ್ಕೆ ಅಂತ ಹೆಸರುಬೇಳೆ, ಮಸೂರು ದಾಲು, ತೊಗರಿ ತೊಗರಿಬೇಳೆ ಇಷ್ಟನ್ನು ತೊಗೊಳ್ತಾ ಇದ್ದೀನಿ. ಇಷ್ಟನ್ನು ತೊಗೊಂಡು ನೀಟಾಗಿ ತೊಳೆದು ಅದನ್ನು ಕುಕ್ಕರಲ್ಲಿ ಕೂಗಿಸ್ಕೋತೀನಿ. ಸ್ವಲ್ಪ ಹರಳೆಣ್ಣೆ, ಸ್ವಲ್ಪ ಅರಿಶಿಣ ಇಷ್ಟನ್ನು ಹಾಕ್ಬಿಟ್ಟು ಸ ಪೂರ್ತಿ ನೈಸ್ ಆಗೋ ತನಕ ಒಂದೇ ವಿಷಲ್ ಬೆಂದೋಗುತ್ತೆ. ಆದರೂ ನಾನು ಎರಡರಿಂದ ಮೂರು ವಿಷಲ್ ತೊಗೊಳ್ತೀನಿ, ಆಯಿತಾ. ಅಷ್ಟೊತ್ತು ಎಲ್ಲನೂ ನೀಟಾಗಿ ಎಲ್ಲ ಹೆಸರು ಬೇಳೆ ಎಲ್ಲ ತೊಳೆದು ಒಂದು ಕಡೆ ಸೈಡಲ್ಲಿ ಇಟ್ಟೆ. ಹೆಸರು ಬೇಳೆ ಸ್ವಲ್ಪ ಎಲ್ಲ ಹೆಸರು ಬೇಳೆ ತೊಗರಿಬೇಳೆ ಎಲ್ಲ ನೆನೀತಾ ಇರಲಿ, ಒಂದು ಐದು ನಿಮಿಷ ನೆನ್ಕೊಂಡ್ರೆ ಸಾಕು. ಯಾಕೆಂದರೆ ಕಾಳನ್ನು ಸಹ ಕುಕ್ಕರಲ್ಲಿ ಕೂಗಿಸ್ಕೋಬೇಕಲ್ವ. ಕಾ ಕಾಳನ್ನು ಒಂದು ಸ್ವಲ್ಪ ಕುಕ್ಕರಿಗೆ ನೀರು ಹಾಕಿದ್ದೀನಿ, ಅದ್ರ ಮೇಲೆ ಸಿಂಬಿ ಇಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು ಈ ಥರ ಕಾಳನ್ನು ಸ್ಕಿ ಅಂತ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ರುಚಿ ಮಾತ್ರ ಕುಕ್ಕರಲ್ಲಿ ಮಾಡಿ ಬೇಯಿಸ್ತೀವಲ್ಲ ಅದಕ್ಕಿಂತ ಡಬ್ಬಲ್ ಆಗಿತ್ತು. ನನಗಂತೂ ಸಖತ್ ಖುಷಿ ಆಯಿತು. ಕಾಳು ಬೇಯಿಸಿ ಒಂದು ಕಡೆ ಇಟ್ಟು ಅದೇ ಕುಕ್ಕರ್ಗೆ ನಾನು ಬೇಳೆ ಬೇಯೋದಕ್ಕೆ ಇಡ್ತಾಯಿದ್ದೀನಿ.
ಬೇಳೆ ಎಲ್ಲ ಬೇಯಲಿ, ಈ ಕಡೆ ಸೊಪ್ಪೆಲ್ಲ ಕಟ್ ಮಾಡ್ಕೊಂಬಿಟ್ಟು ಹಾಕ್ತೀನಿ. ಇನ್ನು ಮಕ್ಕಳಿಗೆ ಈ ಬಸಳೆ ಸೊಪ್ಪು ಬಂದ್ಬಿಟ್ಟು ಮಕ್ಕಳಿಗೆ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದು. ಈ ಮಕ್ಕಳಿಗೆ ಲೂಸ್ ಮೋಷನ್ ಎಲ್ಲ ಆಗ್ತಾ ಇರುತ್ತಲ್ಲ, ಅಂಥವ್ರಿಗೆ ಒಂದು ಎಲೆ ಈ ಥರ ಎಲೆಗಳು ಕೊಟ್ಟರು ಸಾಕು. ಆಮೇಲೆ ಬಾಡಿ ಸಿಕ್ಕಾಪಟ್ಟೆ ಹೀಟ್ ಇರೋರ್ಗಂತೂ ಹೇಳಿ ಮಾಡಿಸಿರುತ್ತೆ ಈ ಬಸಳೆ ಸೊಪ್ಪು. ಹಿಂಡಿ ಎಲ್ಲ ಒಡ್ಕೊಳ್ಳುತ್ತೆ ಗೊತ್ತಾ, ಅದಕ್ಕೆ ಕಡಿಮೆ ಮಾಡುತ್ತೆ. ಆಮೇಲೆ ಹೊಟ್ಟೆ ಉರಿ, ಹೊಟ್ಟೆ ನೋವು, ಕಣ್ಣುರಿ, ಸಿಕ್ಕಾಪಟ್ಟೆ ಬಾಡಿನಲ್ಲಿ ಹೀಟಾಗಿ ತಲೆ ಕೂದಲು ಉದುರ್ತಿರುತ್ತಲ್ಲ, ಅದಕ್ಕೆಲ್ಲ ರಾಮಬಾಣ ಅಂತಲೇ ಹೇಳ್ಬೋದು. ಆದರೆ ಇದರಲ್ಲಿ ಮೈನಸ್ ಪಾಯಿಂಟು ಇದೆ, ಏನು ಗೊತ್ತಾ? ಈ ಶೀತ ಇರೋರಿಗೆ, ವಾಯು ಇರೋರಿಗೆ ಮಂಡಿ ಹಿಡ್ಕೊಳ್ಳೋದು, ತೋಳು ಎಳ್ತಾ ಬರೋದು, ಬೆನ್ನೆಳ್ತಾ ಬರೋದು, ಈಗ ಬಾಡಿದ ಒಂದೊಂದು ಪೋರ್ಷನು, ಅದು ಎದೆ ಆಗಿರ್ಬೋದು, ಬೆನ್ನಾಗಿರ್ಬೋದು, ತಲೆ ಆಗಿರ್ಬೋದು, ಶೋಲ್ಡರ್ ಆಗಿರ್ಬೋದು, ಭುಜದ ಹಿಂಭಾಗದಲ್ಲಿ ಇರ್ತಕ್ಕಂತಹ ಮೂಳೆಗಳಾಗಿರ್ಬೋದು, ಅವೆಲ್ಲ ಹೇಳ್ತಾ ಬರುತ್ತೆ. ಶೀತ ಇರೋರಿಗೆ ಬೇಗ ಕಫ ಕಟ್ಟುತ್ತೆ ಇತ್ತು, ಗಂಟ್ಲು ನೋವು ಬರುತ್ತೆ. ಒಂದು ರೀತಿ ಹೇಳ್ಕೋಬೇಕು ಅಂದರೆ ಶೀತ ಇರೋರಿಗೆ ಈ ಸೊಪ್ಪು ಹಾಗೆ ಬರೋದೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಬಾಡಿ ತಂಪಿರುತ್ತಲ್ವ ಈ ಸೊಪ್ಪು ತಿಂದರೆ. ಇನ್ನು ಶೀತ ಇರೋರು ತಿಂದ್ಬಿಟ್ರೆ ಏನು ಕತೆ ಆಗಿರಬೇಡ. ಈ ವಾಯು ಇರೋರು, ಶೀತ ಇರೋರು ಈ ಬಸಳೆ ಸೊಪ್ಪನ್ನು ಚೆನ್ನಾಗಿ ಬಿಸಿಲಿರುತ್ತೆ ನೋಡಿ, ಅಂಥ ಟೈಮಲ್ಲಿ ತಿನ್ನಿ. ಈ ಮಳೆಗಾಲ ಶುರುವಾದಾಗ, ಚಳಿಗಾಲ ಶುರುವಾದಾಗ ದಯವಿಟ್ಟು ತಿನ್ನೋದಕ್ಕೆ ಹೋಗಬೇಡಿ. ಬೇರೆ ಏನೂ ಎಫೆಕ್ಟ್ ಇರೋದಿಲ್ಲ, ಬಟ್ ನಿಮ್ಮ ದೇಹದಲ್ಲಿ ಇರ್ತಕ್ಕಂತಹ ವಾತ, ಪಿತ್ತ, ಕಫ, ಈ ಕಫ ಮತ್ತು ವಾತ ಎರಡೂ ಎರಡು ಕೆಳ ಕೆರಳಿಸುತ್ತೆ. ಈಗ ಗೆಣಸು, ಗಿಣ್ಣು, ಆಮೇಲೆ ಕಡಲೆ ಕಡಲೆಬೇಳೆ, ತೊಗರಿ, ಅವರೆಬೇಳೆ, ಈ ಥರ ಬಸಳೆ ಸೊಪ್ಪು, ಇವೆಲ್ಲ ಒಂದು ಸ್ವಲ್ಪ ಕೆರಳುವಂಥ ಗುಣಗಳನ್ನು ಹೊಂದಿದೆ ಆಯಿತಾ. ಹಸಿ ಅವರೆಕಾಳಾದರೂ ಅಷ್ಟೇ. ಸರಿ, ಬೇಳೆ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳಿ ಅಂದ್ಬಿಟ್ಟು ಪಕ್ಕದಲ್ಲಿ ಕುಕ್ಕರಲ್ಲಿ ಇಟ್ಟಿದ್ದೀನಿ, ಅದು ಬೇಯ್ತಾ ಇರಲಿ. ಅಷ್ಟರಲ್ಲಿ ಬೇಳೆ ಸಾಂಬಾರಿಗೆ ಒಗ್ಗರಣೆ ಹಾಕೊಂಬಿಡೋಣ ಅಂತ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೊಂಡು ಬಸಳೆ ಸೊಪ್ಪನ್ನು ಹಾಕಿ ಮುಚ್ಚಿಟ್ಬಿಡ್ತೀನಿ. ಒಂದು ಐದು ನಿಮಿಷ ಮುಚ್ಚಿಟ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಹಂಗೆ ಎಲ್ಲ ಸ ಎಷ್ಟೊಂದು ಸೊಪ್ಪು ಹಾಕಿರ್ತೀನಿ, ಎಲ್ಲ ಒಂದು ಇಡೀ ಆಗಿಬಿಡ್ತು ಆ ಕಡೆ. ಆಮೇಲೆ ಅದೆಲ್ಲ ಸೊಪ್ಪೆಲ್ಲ ಹುರ್ಕೊಂಡು ಆದಮೇಲೆ ಟೊಮೊಟೊ ಹಾಕಿ ಹುರ್ಕೊಂಡು ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ನ ಹಾಕಿ ಹುಣಸೆ ರಸನ ಬಿಡಲೇಬೇಕು ಬೇಳೆ ಸಾಂಬಾರಿಗೆ, ಇಲ್ಲಾಂದರೆ ರುಚಿ ಕೊಡೋದೇ ಇಲ್ಲ ಆಯಿತಾ. ಆ ರುಚಿ ಹುಣಸೆ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೆಂದಿರೋ ಬೇಳೆನ ಇದಕ್ಕೆ ಮಿಕ್ಸ್ ಮಾಡಿ ಎಷ್ಟು ಅದಕ್ಕೆ ಬೇಕೋ ಅಷ್ಟಕ್ಕೆ, ಅತಿಯಾಗಿ ತುಂಬ ಗಟ್ಟಿನೂ ಬೇಡ, ಅತಿ ತೆಳುಗೂ ಬೇಡ, ಸಾಧ್ಯ ಆದಷ್ಟು ಗಟ್ಟಿ ಇರಲಿ, ತೆಳುಗಿಂತ ಗಟ್ಟಿ ಚೆನ್ನಾಗಿರಲಿ ಅಂತಲೇ ಹೇಳ್ತೀನಿ. ಅದನ್ನು ಹಾಕ್ಕೊಂಡು ಒಂದು ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊತು ಅಂದರೆ ಬಸಳೆ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ಬೇಕಂದರೆ ತೆಂಗಿನಕಾಯಿನ ತುರಿದಾಕೋಬೋದು, ರುಬ್ಬು ಹಾಕ್ಕೋಬೋದು. ತೆಂಗಿನಕಾಯಿ ಇಲ್ಲದೆ ಇರುವ ಕಾರಣ ನಾನು ಹಾಗೆ ಮಾಡಿದ್ದೀನಿ ಆಯಿತಾ. ಹಾಗೆ ಕಾಳನ್ನು ಸಹ ಒಗ್ಗರಣೆ ಕೊಟ್ಟುಕೊಂಡೆ. ನೋಡಿದ್ರಲ್ಲ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಅಷ್ಟೇ ಒಗ್ಗರಣೆ ಕೊಟ್ಟುಕೊಂಡೆ. ಅದಕ್ಕೂ ಸಹ ತೆಂಗಿನಕಾಯಿ ಹಾಕಿಲ್ಲ. ತೆಂಗಿನಕಾಯಿ ಜೊತೆ ತಂದಿಲ್ವಾ ಜಿಪ್ಳಿನ ನೀವು ಅಂದ್ಬೇಡಿ, ತರ್ತೀನಿ, ಮೂವತ್ತು ರೂಪಾಯಿ ಕೊಡಬೇಕು, ಇಲ್ಲಿ ಸಿಗ್ತಾ ಇಲ್ಲ, ಮನೆ ಹತ್ರನೂ ಬರ್ತಾ ಇಲ್ಲ, ಅದಕ್ಕೋಸ್ಕರ ನಾನು ತಗೊಂಡು ಬಂದಿಲ್ಲ. ನೋಡೋಣ, ನಾಳೆ ಸಂತೆಗೆ ಹೋಗಬೇಕು, ಬುಧವಾರ ಅಲ್ವಾ.
ಸಂತೆಗೆ ಹೋಗಬೇಕು, ಅಲ್ಲಿ ತೊಗೊಂಡು ಬರ್ತೀನಿ. ಸರಿ ಓಕೆ, ಚಿತ್ರಾನ್ನ ಆಯಿತು, ಎಲ್ಲ ಆಯಿತು, ಬಸಳೆ ಸೊಪ್ಪಿನ ಸಾಂಬಾರಾಯಿತು. ಯಜಮಾನಪ್ಪ ಬಂದರು, ನಾನು ಬಿಸಿ ಬಿಸಿ ಮುದ್ದೆ ಮಾಡಿಬಿಡಮ್ಮ ಅಂತಂದರು. ಏ ಇವ್ರದೊಳೆ ಒಂದು ಖಾತೆ ಆಯ್ತಪ್ಪ ಇವ್ರದ್ದು, ತಿಂಡಿನೂ ಚಪಾತಿ ಮಾಡಿಕೊಟ್ರು ಅದು ಬೇಡ ಇದು ಬೇಡ ಇದು ಬೇಡ ಅಂತಾರೆ ಅಂದ್ಬಿಟ್ಟಿದ್ದೆ. ಇನ್ನೇನು ಮಾಡೋಕ್ಕಾಗಲ್ಲ, ಮಧ್ಯಾಹ್ನಕ್ಕೂ ಒಟ್ಟಿಗೆ ಆಗಲಿ ಅಂದ್ಬಿಟ್ಟಿದ್ದೆ. ಏನು ಮಾಡಿದೆ, ಎರಡು ಮುದ್ದೆ ಮಾಡಿಬಿಟ್ಟೆ. ಮಧ್ಯಾಹ್ನಕ್ಕೂ ಒಂದು ಮುದ್ದೆ, ಈಗ ಒಂದು ಮುದ್ದೆ ಅಂದ್ಬಿಟ್ಟು ಎರಡು ಮುದ್ದೆ ಮಾಡಿ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಬಿಟ್ಟೆ. ಬೆಳಿಗ್ಗೆನೇ ಊಟನ ಹಾಕ ಅಂದರೆ ಹೌದು, ಬೆಳಿಗ್ಗೆ ಬೆಳಿಗ್ಗೆನೇ ಮುದ್ದೆ ತಿಂದರೆ ಎಷ್ಟು ಒಳ್ಳೇದು ಗೊತ್ತಾ? ಅದರಲ್ಲೂ ಗಂಡು ಮಕ್ಕಳು ನಮ್ಮ ಕಡೆ ಬೆಳಿಗ್ಗೆನೇ ಮುದ್ದೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಆಯಿತಾ. ನೋಡಿ, ಬಿಸಿ ಬಿಸಿ ಮುದ್ದೆ, ಅದಕ್ಕೆ ತುಪ್ಪ, ಬಸಳೆ ಸೊಪ್ಪಿನ ಸಾಂಬಾರು, ನಂಚ್ಕೊಳ್ಳೋದಕ್ಕೆ ಅಂತ ಕಾಳನ್ನು ಒಗ್ಗರಣೆ ಹಾಕ್ಕೊಟ್ಟಿದ್ದೆ. ಬೆಳಗಿನ ತಿಂಡಿ ನಮ್ಮ ಯಜಮಾನಪ್ಪನ ತಿಂಡಿ ಇದೇನೆ. ಅಯ್ಯೋ ಕತೆ. ನಮ್ಮ ಮನೆಯವ್ರಿಗಂತೂ ರೊಟ್ಟಿ, ಚಪಾತಿ, ರಾಗಿ ಮುದ್ದೆ ಇದ್ಬಿಟ್ರೆ ಸಾಕು. ಇನ್ನು ಸಂಜೆ ಬಂದೆ, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದಂಗೆ ದೋಸೆ ಕಾಯ್ತಾಯಿದ್ರು. ದೋಸೆಗೆಲ್ಲ ಚೆನ್ನಾಗಿ ಜಾಲಿಸಿ ಹಾಕ್ಕೊಂಡು ರುಬ್ಬಿಟ್ಬಿಡ್ತೀನಿ. ನನ್ನ ಕೈಯಲ್ಲಿ ಉಕ್ಕೇ ಬರೋದಿಲ್ಲ, ಯಾಕಂತ ಗೊತ್ತಿಲ್ಲ, ಉಕ್ಕೇ ಬರೋದಿಲ್ಲ. ಸೋಡಾ ಹಾಕಿದ್ದೀನಿ ಆದರೂ ಉಕ್ಕು ಬಂದಿಲ್ಲ. ಗರಿ ಗರಿಯಾಗಾಯಿತು ದೋಸೆ ಮಾತ್ರ, ತುಂಬ ಚೆನ್ನಾಗಾಗುತ್ತೆ, ಉಕ್ಕು ಬಂದಿರಲಿಲ್ಲ. ಮೋಸ್ಟ್ಲಿ ಅನ್ನ ಹಾಕಿರಲಿಲ್ವಲ್ಲ ಅದಕ್ಕಿರಬೇಕು. ಕೆಲವ್ರ ಕೈಯಲ್ಲೇ ತುಂಬ ಬೇಗ ಉಕ್ಕು ಬರುತ್ತೆ ಅಲ್ವಾ. ಅಕ್ಕಿ ಎಲ್ಲ ಜಾಲಿಸ್ಕೊಂಡು ನೀಟಾಗಿ ಅಕ್ಕಿನ ರುಬ್ಬಿ ಎಲ್ಲ ಸೇರಿಸಿ ಚೆನ್ನಾಗಿ ಕಲಸಿ ಇದರಲ್ಲಿ ಕುಕ್ಕರಲ್ಲಿ ಕಲಸಿ ಇಟ್ಟು ಮುಚ್ಚಿಡ್ತೀನಿ, ಸ್ಟೀಲ್ ಕುಕ್ಕರಲ್ಲಿ. ಸಜೆಷನ್ ಮಾಡಿದ್ರಿ ನೀವುಗಳು ಸಹ, ನಿಮ್ಮಿಂದ ನಾನು ತುಂಬ ಪಾಠ ಕಲಿತಿದ್ದೀನಿ ಅಕ್ಕ. ಯಾವುದೇ ಕಾರಣಕ್ಕೂ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟನ್ನು ಸಿಲ್ವರ್ ಪಾತ್ರೆಗಳಲ್ಲಿ ಇಡಬೇಡಿ ಅಕ್ಕ, ಆದ್ದರಿಂದ ತುಂಬ ಪಾಯ್ಸನ್ನು, ಕೆಮಿಕಲ್ಸ್ ಎಲ್ಲ ಸಿಕ್ಕಾಬಿಟ್ಟೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಫುಡ್ ಜೊತೆ ಸೇರಿಕೊಂಡು ಅಂತ. Thank you so much. ಯಾಕೆಂದರೆ ಯಾರು ಈ ಭೂಮಿ ಮೇಲೆ ಪೂರ್ಣವಾಗಿ ಸಂಪೂರ್ಣವಾಗಿ ಕಲ್ತಿರೋರು ಯಾರಿದ್ದಾರೆ ತೋರಿಸಿ ನೋಡೋಣ, ಯಾರೂ ಇಲ್ಲ. ಅದ್ರಲ್ಲಿ ನಾನು ಒಬ್ಬಳು ಆಯಿತಾ, ನಾನು ಸ್ಟೂಡೆಂಟ್, ನೀವು ಲೆಕ್ಚರರ್ ಅಲ್ವಾ. ಓಕೆ, ಸಂಜೆಗೆ ಇವಾಗ ನಾನು ಸಿಂಪಲ್ಲಾಗಿರೋ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಸೊ ಇದು ಎಗ್ ಪಲ್ಯ ಮಾಡ್ತಾಯಿದ್ದೀನಿ, ಜೊತೆಗೆ ಚಪಾತಿ. ಏನೂ ಬೇಡ ಅಂದ್ಕೊಂಡು ಸುಮ್ಮನಿದೆ, ಸಾಂಬಾರು ಜೊತೆಗೆ ಚಪಾತಿ ಆಗುತ್ತಲ್ಲ ಅಂತ ಯಾಕೋ ಮನಸ್ಸು ತಡಿಲಿಲ್ಲ. ತಡಿ ನಾಲ್ಕು ಮೊಟ್ಟೆ ಇದೆ ಹಾಕ್ಬಿಟ್ಟು ಮಾಡಿಬಿಡೋಣ, ಯಾ ಮೊಟ್ಟೆ ಪಲ್ಯ ಮಾಡಿಬಿಡೋಣ ಅಂತ ಮೊಟ್ಟೆ ಪಲ್ಯ ಸಿಂಪಲಾಗಿ ಮಾಡಿದ್ದೀನಿ, ಏನೂ ಹಾಕಲ್ಲ ಇದಕ್ಕೆ. ಎಣ್ಣೆ ಬಿಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪ ಸೋಂಪು ಹಾಕಿದ್ದೀನಿ. ಸೋಂಪು ಯಾಕೆ ಹಾಕಿದ್ದೀನಿ ಅಂದರೆ ಈ ಮೊಟ್ಟೆ ಇರುತ್ತಲ್ಲ ಅದು ವಾಯು, ಮಂಡಿ ಇಟ್ಕೊಳ್ಳೋದು, ಬೆನ್ನು ಇಟ್ಕೊಳ್ಳೋದಾಗುತ್ತೆ. ಇವಾಗ ಮಳೆಗಾಲ ಶುರುವಾಯ್ತಲ್ಲಮ್ಮ ನಮ್ಮೂರಲ್ಲಿ, ಇಂಥದ್ದೆಲ್ಲ ಸ್ವಲ್ಪ ಮನೆ ಮನೇಲೇ ಮಾಡೋ ರೆಮಿಡಿಗಳನ್ನ ನಾವು ಮಾಡ್ಕೋತಾ ಇದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನರಳಾಟ ಶುರುವಾಗುತ್ತೆ. ಸ್ವಲ್ಪ ಸೋಂಪು ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಒಂದೆರಡು ಕಟ್ ಮಾಡ್ಕೊಂಡಿದ್ದೆ, ಒಂದು ಜಾಸ್ತಿಯಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ಸಣ್ಣದಾಗಿ ಅದು. ಹಾಗೆ ಕುಟ್ಟಿ ಪುಡಿ ಮಾಡಿರೋ ಮೆಣಸಿನ ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟಿದ್ದರೆ ಸಾಕು ಮೊಟ್ಟೆ ಪಲ್ಯ, ರುಚಿಯಾಗಿರೋ ಮೊಟ್ಟೆ ಪಲ್ಯ ರೆಡಿಯಾಗುತ್ತೆ ಆಯಿತಾ. ನೀವು ಮೆಣಸಿನ್ಕಾಯಿ ಹಾಕ್ತಾಯಿದ್ರೂ ಪರವಾಗಿಲ್ಲ, ಕಾಳು ಮೆಣಸಿನ ಪುಡಿ, ಕಪ್ಪು ಮೆಣಸಿನ ಪುಡಿ ಅಂತ ಏನಂತ ಹೇಳ್ತೀವ ಅದನ್ನು ಹಾಕಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಚಪಾತಿ ಚಪಾತಿ ಮಾತ್ರ ಭಾರತ್ ಅವ್ರದ್ದು ಚಪಾತಿ ಗೋಧಿ ಹಿಟ್ಟು ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಖಂಡಿತ ತಗೊಳ್ಳಿ. ನಾನು ಅಂಗಡಿನಲ್ಲಿ ಮೂವತ್ತು ರೂಪಾಯಿ ಒಂದು ಕೆ ಜಿ ಗೋಧಿ ತೊಗೊಂಡು ಬಂದು ಅದನ್ನು ಕ್ಲೀನ್ ಮಾಡಿ ತೊಳೆದು ಒಣಗಿಸಿ ಅದನ್ನು ಮಿಲ್ಗೆ ಹಾಕ್ಸಿ ತಗೊಂಬರೋ ತನಕ ಸಾಕಾಗ್ತಿತ್ತು. ಅದಕ್ಕಿಂತನೂ ಚೆನ್ನಾಗಿದೆ. ಅನ್ನಪೂರ್ಣ ಥರ ಇದೆಯಾ? ಖಂಡಿತ ಇಲ್ಲ. ಆಶೀರ್ವಾದ ಥರ ಇದೆಯಾ? ಇಲ್ಲ. ಫಾರ್ಚೂನ್ ಗೋಧಿ ಹಿಟ್ಟು ಥರ ಇದೆಯಾ? ಇಲ್ಲ. ನಾವೇ ಮನೇಲಿ ಮಾಡಿರೋ ಗೋಧಿ ಹಿಟ್ಟು ಥರನೇ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಾಗುತ್ತೆ ಚಪಾತಿ. ಒಂದು ಸಲ ಟ್ರೈ ಮಾಡಿ. ರಿಲಯನ್ಸಲ್ಲಿ ಹೋಗಿ ತೊಗೊಂಡು ಬನ್ನಿ, ರಿಲಯನ್ಸಲ್ಲೇ ಸಿಗೋದು, ನಾನು ಅಲ್ಲಿಂದನೇ ತಂದಿರೋದು. ಜೊತೆಗೆ ಅಕ್ಕಿ ಬಿಟ್ಟಿದ್ದಾರೆ ಮೋದಿಯವರಿಂದ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ, ಅದು ತುಂಬ ಚೆನ್ನಾಗಿದೆ. ಸೊ ಸೋನಾ ಮಸೂರಿ ರೈಸೆ. ಆಮೇಲೆ ಗೋಧಿ ಹಿಟ್ಟು ಬಿಟ್ಟಿದ್ದಾರೆ, ಕಡಲೆಬೇಳೆ ಬಿಟ್ಟಿದ್ದಾರೆ, ಜೊತೆಗೆ ಹೆಸರು ಕಾಳನ್ನು ಬಿಟ್ಟಿದ್ದಾರೆ ಎಂಬತ್ತು ರೂಪಾಯಿ ಕೆ ಜಿ. ಅದೇ ಲೂಸ್ ತೊಗೊಂಡ್ರೆ ನೂರ ಅರವತ್ತು ನೂ ನೂರ ಎಪ್ಪತ್ತಿರುತ್ತೆ. ಈ ಭಾರತ್ ಅವ್ರದ್ದು ಮೋದಿಯ ಸರ್ಕಾರದಿಂದ ಬಿಟ್ಟಿರ್ತಕ್ಕಂತಹ ಒಂದು ಏನು ಪದಾರ್ಥಗಳಿದೆಯಲ್ಲ ಅದೆಲ್ಲ ಕಮ್ಮಿ ರೇಟಂದೆ ಅಂತಲೇ ಹೇಳ್ಬೋದು. ಇವತ್ತು ಚಪಾತಿ ಜೊತೆಗೆ ಎಗ್ ಪಲ್ಯ, ಹಾಗೆ ರಾತ್ರಿ ಬೆಳಿಗ್ಗೆ ಮಾಡಿರೋ ಕಾಳಿನ ಪಲ್ಯ ಇತ್ತು. ಅದು ಬೇಕಂದರೆ ಸಾಕಾಗಲಿಲ್ಲ ಅಂದರೆ ಅಥವಾ ಎಗ್ ಪಲ್ಯ ತಿಂದಿದ್ದವರಿಗೆ ಸಾಂಬಾರು ಇದೆಯಲ್ವಾ, ಬಸಳೆ ಸೊಪ್ಪಿನ ಸಾಂಬಾರು ಬೆಳಿಗ್ಗೆ ಮಾಡಿರೋದು, ಅದನ್ನೇ ಹಾಕ್ಕೊಟ್ರಾಯ್ತು ಅಂದ್ಬಿಟ್ಟು ಚಪಾತಿ ಮಾಡಿ ಇಟ್ಕೊಂಡು ಎಲ್ಲರಿಗೂ ಬಿಸಿ ಬಿಸಿ ಆಗಿರೋ ಚಪಾತಿ ಎಗ್ ಪಲ್ಯ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೊರಕು ಕೊರದ್ಲಪ್ಪ ಇವತ್ತು ಅಂತ ಬೈಕೊಂಬಿಡಿ, ಇಷ್ಟು ದಿನ ನೀತಿ ಪಾಠ ಹೇಳ್ತಾ ಇದ್ದೆ, ಇನ್ನು ಮುಂದೆ ಅದು ಕಂಟಿನ್ಯೂ ಇದ್ದೇ ಇರುತ್ತೆ, ಓಕೆನಾ? ಇವತ್ತು ಸ್ವಲ್ಪ ನ್ಯಾಚುರಲ್ ಆಗಿರಲಿ ಅಂತ ಮಾತಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.